ನಿಮಗಿಂತ ಮುಂಚೆನೇ ಮಂಜಣ್ಣ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ. ನಿಮ್ಮ ಫೀಲಿಂಗ್ ಏನಾಗಿತ್ತು? ಖುಷಿ ಇತ್ತಾ?
ಶಾಕಿಂಗ್ ಆಗಿತ್ತು.
ಅಂದರೆ ಎಲ್ಲಿ ಇರ್ತಾರೆ ಅಂತಂದರೆ ಟಾಪ್ ತ್ರೀಯಲ್ಲಿ ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ?
ಅಟ್ಲೀಸ್ಟ್ ಟಾಪ್ ತ್ರೀಯಲ್ಲಿ, ಟಾಪ್ ಫೋರಲ್ಲಾರು ಇರ್ತಾರೆ ಅಂದ್ಕೊಂಡಿದ್ದೆ ನಾನು.
ಯಾರು ವಿನ್ ಆಗಬೇಕಿತ್ತು ಮೋಕ್ಷಿತಾ ಪ್ರಕಾರ? ಬಿಗ್ ಬಾಸ್ನ ಯಾರು ವಿನ್ ಆಗಬೇಕಿತ್ತು ನೀವು ಬಿಟ್ಟು, ಇಫ್ ಯಾರಾದರೂ ವಿನ್ ಆಗ್ತಾರೆ ಅಂದರೆ?
ನಾನು ವಿನ್ ಆಗಬೇಕಂತ ಅಂದ್ಕೊಂಡೇ ಇರಲಿಲ್ಲ, ಯಾಕೆಂದ್ರೆ ನನಗೆ ಗೊತ್ತಿತ್ತು ಹನುಮಂತು ವಿನ್ ಆಗಬೇಕಂತಿತ್ತು, ಹನುಮಂತನೇ ವಿನ್ ಆದರು.
ಆ್ಯಂಡ್ ಫ್ಯಾನ್ಸ್ ಎಲ್ಲ ಬಂದಾಗ ಮನೇಲಿ ಅಷ್ಟು ಕ್ರೌಡ್ ನೋಡಿದಾಗ ನೀವು ಕೂಡ ಅಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನೀವು ಅಷ್ಟು ಜನ ನಿಮ್ಮನ್ನು ಇಷ್ಟಪಡ್ತಾರೆ ಅಂತ. ನೀವು ಅದನ್ನು ತುಂಬ ಪರ್ಟಿಕ್ಯುಲರಾಗಿ ಹೇಳ್ತಾ ಇದ್ರಿ, ಈ ಥರ ಮೋಕ್ಷಿ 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 ಅಂತ ಕರಿತಿದ್ರು, ನಂಗೆ ಖುಷಿ ಆಯಿತು ಅಂತ. ಆ ಮೂಮೆಂಟ್ ಹೆಂಗಿತ್ತು?
ಅಲ್ಲಿಗೆ ಬಂದಾಗ ಅವ್ರು ಒಂದೊಂದು ಟ್ಯಾಗ್ ಲೈನ್ ಕೊಟ್ಟಿದ್ರಲ್ಲ ನಮಗೆ, ಸಿಂಗಲ್ ಶ್ರೇಣಿ, ಲೇಡಿ ಟೈಗರ್ ಆ್ಯಂಡ್ ಅರ್ಥ ಆಯ್ತಾ ಮೋಕ್ಷಿತಾ, ಈ ಥರ ಎಲ್ಲ ಕೇಳಿದಾಗ ಯಪ್ಪ ಇಷ್ಟು ಜನ ಇಷ್ಟಪಡ್ತಿದ್ದಾರ ನಮ್ಮನ್ನ ಅನಿಸಿತ್ತು. ಬಲ್ ಬಟ್ ಅಲ್ಲಿಗೆ ಬಂದಿದ್ದು ಇಷ್ಟೇ, ಆಚೆ ಬಂದಮೇಲೆ ಗೊತ್ತಾಯಿತು ಒಂದು ಸಾಗರನೇ ಇದೆ ಅಂತ ಹೇಳಿ. But I am very happy, ತುಂಬ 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 ಖುಷಿ ಆಯಿತು. ಯಾಕೆಂದ್ರೆ ನನ್ನ ಫ್ಯಾನ್ಸ್ ಯಾವತ್ತೂ ನನ್ನ ಕೆಳಗೆ ಬೀಳಕ್ಕೆ ಬಿಟ್ಟಿಲ್ಲ. ನನ್ನನ್ನು ಏನೇ ಒಂದು ಪ್ರಾಬ್ಲಮ್ಸ್ ಬಂದ್ರೂ ಏನೇ ಇದ್ರೂ ನನ್ನನ್ನು ಮೇಲೆ ಕರ್ಕೊಂಡೋಗಿ ಕೂರಿಸಿದ್ದಾರೆ. ಸೊ ಇವತ್ತಿಗೆ ಏನೇ ಮೋಕ್ಷಿತ ಆಗಿದ್ರು ಅದೆಲ್ಲ ಕ್ರೆಡಿಟ್ಸ್ ಫ್ಯಾನ್ಸ್ಗೆ ಹೋಗುತ್ತೆ.
ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗ ನಿಮ್ಮನ್ನು ಹೇಗೆ welcome ಮಾಡಿದ್ರು ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ?
ನಾನೊಂದು ವೀಡಿಯೋ ಪೋಸ್ಟ್ ಮಾಡಿದ್ದೆ ಇನ್ಸ್ಟಾಗ್ರಾಮಲ್ಲಿ, ನೀವು ನೋಡಿರ್ಬೋದು.
ಹೌದು, ನೋಡಿದ್ದೀನಿ.
ಹಾಗೆ welcome ಮಾಡಿದ್ರು,
ಫುಲ್ ಖುಷಿ ಆಯ್ತಾ?
ಫುಲ್ ಖುಷಿ ಆಯಿತು.
ಹಾಗೆ ನಿಮ್ಮನ್ನು ಬಿಗ್ ಬಾಸ್ ಮನೆಯಲ್ಲಿ ವೀಕ್ ಕಂಟೆಸ್ಟೆಂಟ್ ಅಂತಲೇ ಎಲ್ಲರೂ ಟಾಸ್ಕ್ಗೆ ಚೂಸ್ ಮಾಡ್ತಾ ಇದ್ದಿದ್ದು. ಅದು ನಿಮಗೂ ಗೊತ್ತಿತ್ತು ನನ್ನನ್ನು ವೀಕ್ ಅಂತಲೇ ಚೂಸ್ ಮಾಡ್ತಿದ್ದಾರೆ ಅಂತ. ಆ ಆಪರ್ಚುನಿಟಿನ ತುಂಬ ಅಂದರೆ ಯೋಚನೆ ಮಾಡಿ ಯೂಸ್ ಮಾಡ್ಕೊಂಡ್ರಿ ನೀವು. ಹೇಳಿ, ಅಂದರೆ ಟಿಕೆಟ್ ಟು ಫಿನಾಲೆ ಅನ್ನೋ ವೀಕಲ್ಲಿ ಅದೆಲ್ಲ ಬಂದಾಗ ಭವ್ಯ ಅವ್ರ ಜೊತೆ ನೀವೆಲ್ಲ ಆಡಿದಾಗ ಅಂದರೆ ನೀವು ಕ್ಯಾಲ್ಕುಲೇಟಿವ್ ಆಗಿ ಆಡಿದ್ರ ಅಥವಾ ಇಂಡಿವಿಜುವಲ್ ಆಗಿ ಆಡಿದ್ರಾ, ಇಲ್ಲ ಭವ್ಯ ಅವ್ರು ಇದ್ದಾರೆ ಅಂತ ನೀವು ಅಷ್ಟು ಚೆನ್ನಾಗಿ ಆಡಿದ್ರ, ಈ ಥರ ಒಂದಷ್ಟು ಕ್ವೆಶನ್ಗಳು ಬರ್ತಾ ಹೋಗುತ್ತೆ. ಅದ್ರ ಬಗ್ಗೆ ಹೇಳೋದಾದರೆ.
ಸಿ ಲಾಸ್ಟ್ ಲಾಸ್ಟ್ ವೀಕಲ್ಲಿ ನಂಗೆ ಏನು ಚಾನ್ಸ್ ಸಿಕ್ತು ಆರು ಆಟದಲ್ಲಿ ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋಕೆ ಈಸಿ ಆಯಿತು. ಬಟ್ ಅದ್ರ ಹಿಂದಿನ ವಾರದಲ್ಲಿ ಟಿಕೆಟ್ ಟು ಫಿನಾಲೆಗೆ ಆಡಿದ್ದೆ, ನಾನು ಹೇಗೆ ಆಡಿದ್ದೆ ಅಂತ ನೀವುಗಳೇ ನೋಡಿರ್ತೀರ. ಅಲ್ಲೂ ಆಟನೂ ಸಿ ಜೊತೆಗೆ ಟೀಮ್ ಇರ್ಬೋದು, ಆದರೆ ಇಂಡಿವಿಜುವಲಾಗಿ ನಾವು ಹಾಕೋ ಎಫರ್ಟ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರೂ ನಿಮ್ಗೆ ಅನ್ನಿಸ್ತಾ ಮೋಕ್ಷಿತ ಅಲ್ಲಿ ಕಮ್ಮಿ ಅಂಥೇಳಿ, ಪಾಪ ಮನೆಯವ್ರು ಹೇಳ್ತಾರೆ ಏನು ಮಾಡೋಕ್ಕಾಗುತ್ತೆ, ಎಲ್ಲಿ ನಾನು ದಾಟ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತೀನಿ ಅನ್ನೋದು ಇರುತ್ತಲ್ವ, ಹೇಳೋದು ಹೇಳ್ತಾರೆ, ಓಕೆ ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ಬಟ್ ಏನಂತಂದರೆ ಭವ್ಯ ಅವ್ರು ಅದೊಂದು ಟಾಸ್ಕಲ್ಲಿ ಅಂದರೆ ನಾನು ಮೋಕ್ಷಿತ ಅವ್ರನ್ನ ಚೂಸ್ ಮಾಡ್ತೀನಿ ಅಂತ ಹೇಳಿ ಅವ್ರು ಚೂಸ್ ಮಾಡಿದ್ದಕ್ಕೆ ಮೇ ಬಿ ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋಕೆ ಈಸಿ ಆಯಿತು, ಇಲ್ಲ ಅಂದಿದ್ದಿದ್ರೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಆ ಎಲ್ಲ ಕ್ರೆಡಿಟ್ಸ್ ಭವ್ಯ ಅವ್ರಿಗೆ ಹೋಗುತ್ತೆ. ನನಗೆ ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋಕೆ ಚಾನ್ಸ್ ಮಾಡ್ಕೊ ಅಂದರೆ ಅದೊಂದು ದಾರಿ ತೋರಿಸ್ಕೊಟ್ಟಿದ್ದಕ್ಕೆ.
ಹಾಗೆ ನಿಮ್ಮಿಬ್ರದ್ದು ಒಂದು ಟಾಸ್ಕ್ ತುಂಬ ಟ್ರೆಂಡ್ ಆಗಿದೆ, ಅಂದರೆ ವೈರಲ್ ಆಗಿದ್ದು, ಅಂದರೆ ನೀವು ಮೂಗನ್ನ ಮೇಲೆ ಇಟ್ಕೊಂಡು ನಿಂತಿರ್ತೀರ, ಅಂದರೆ ನೀರು ಬೀಳ್ತಾ ಇರತ್ತಲ್ಲ, ಅದು ಕಷ್ಟ ಆಗಲಿಲ್ವಾ ನಿಮಗೆ ಒಳಗಡೆ? ನಾನು ನೀರಂದರೆ ಓಡೋಗ್ಬಿಡ್ತೀನಿ, ನಿಮ್ಗೆ ಹೇಗೆ ಫೀಲ್ ಆಗ್ತಿತ್ತು ಆ ಮೂಮೆಂಟಲ್ಲಿ?
ಆ್ಯಕ್ಚುಲಿ ನೀರಂದರೆ ನಂಗೆ ತುಂಬ ಭಯ, ತುಂಬ ಅಂದರೆ ತುಂಬ ಭಯ ನನಗೆ ನೀರಂದರೆ. ಬಟ್ ಆವಾಗ ಅಂದ್ಕೊಂಡು ಸಿ ನಾನು ಅಂದ್ಕೊಂಡಿದ್ದಷ್ಟೇ, do or die, ಏನಾಗುತ್ತೋ ಆಗಲಿ, ಏನಾದ್ರು ಆಯಿತು ಅಂದರೆ ಟೀಮ್ ಇದ್ದಾರೆ ನೋಡ್ಕೋತಾರೆ, ಏನಾದ್ರು ಆಗಲಿ ಹಂಡ್ರೆಡ್ ಪರ್ಸೆಂಟ್ ಕೊಡೋಣ ಅಂತ ಇತ್ತು.
ಆ ಕಾನ್ಫಿಡೆನ್ಸ್ ಹೆಂಗ್ ಬಂತು ಅಂತ?
ಎಸ್, ಅದನ್ನು ಟ್ರೈ ಆಯಿತು, ನಾನು ಹೋಗ್ತೀನಿ ಅಂತ ಹೇಳೇ ಹೋಗಿ ಮಲಗಿದೆ. ನೀರು ಜಾಸ್ತಿ ಆಗ್ತಿದ್ದಂಗೂ ಅಷ್ಟು ಈಸಿ ಇರಲಿಲ್ಲ ಅದು. ಅದೊಂಥರ ಫೀಲಿಂಗ್, ಅದು ಒಂಥರ ಭಯ ಭಯ ಶುರುವಾಗುತ್ತೆ, ಅದೊಂಥರ ಬೇರೆ ಥರನೇ ಇತ್ತು. ಪಾಪ ಭವ್ಯ ಅವ್ರು ನೀರು ತೆಗಿಬೇಕಾದ್ರೆ ಮೋಕ್ಷಿ ಇನ್ನು ಒಂದು ನಿಮಿಷ ಇನ್ನು ಒಂದು ನಿಮಿಷ ಅಂತ ಹೇಳಿ ನೀರು ತೆಗೆದ್ರು. ಆಮೇಲೆ ಅವ್ರು ಬಂದು ತೆಗೆದು ಎದ್ದೇಳಿ ಎದ್ದೇಳಿ ಮೇಲೆ ಎದ್ದೇಳಿ ಅಂತ ಅಂದಾಗ ನಂಗೆ ಶಾಕಿಂಗ್. ಯಾಕೆಂದ್ರೆ ನಾನು ಮಂಜಣ್ಣನ ಮಂಜಣ್ಣನ ಜೊತೆ ಕಾಂಪೀಟ್ ಮಾಡಿ ನಾನು ಗೆದ್ನ, because Manjanna ತುಂಬ ಸ್ಟ್ರಾಂಗ್ ನೀರಲ್ಲಿ, ಅಂದರೆ ಅವ್ರು ಸ್ವಿಮ್ಮಿಂಗ್ ಹೇಗೆ ಮಾಡ್ತಾರೆ, ನೀರಲ್ಲಿ ಅವ್ರು ಎಷ್ಟೊತ್ತವರೆಗೂ ಸರ್ವೈವ್ ಆಗ್ಬೋದು ಅನ್ನೋದನ್ನೆಲ್ಲ ನಾನು ನೋಡಿದ್ದೆ ಮುಂಚೆ. ಸೊ ಇವ್ರು ಬಂದು ಇವ್ರ ಮುಂದೆ ನಾನು ಗೆದ್ನ ಅನ್ನೋದೊಂದು ಖುಷಿ ಇದೆಯಲ್ಲ, ತುಂಬಾ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ತಂದುಕೊಟ್ಟಿತ್ತು.
ಹಾಗೆ ಒಂದು ಕಾರಿಂದ ಮನೆಯಿಂದ ಆಚೆ ಹೋಗ್ತಿರಲ್ಲ, ಅದಾದ್ಮೇಲೆ ಮೋಕ್ಷಿತ್ ಅವ್ರಿಗೆ ಏನಾಯಿತು? ಫುಲ್ ರೆಬೆಲ್ ಆಗ್ತಾರೆ, ಎಲ್ಲ ಕಡೆ ವಾಯ್ಸ್ ಔಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ starting two weeks three weeks ನೋಡೋದಾದರೆ ಸ್ವಲ್ಪ ಅಂದರೆ ಮಾತಾಡಬೇಕಾ ಹೇಗೆ ಅಂತ. ಬಟ್ ಅದು ಏನಾಯ್ತು ಆ್ಯಕ್ಚುಲಾಗಿ ಕಾರಿಂದ ಹೋಗಿ ಬಂದಮೇಲೆ?
ಸಿ ಅದಕ್ಕೂ ಮುಂಚೆನೇ ನನಗೆ ಹಿಂಗೆ ಹಿಂಗೆ ಈ ಥರ ಮಾತೆಲ್ಲ ಬಂದಿದೆ ಅನ್ನೋದು ಗೊತ್ತಿತ್ತು. ಗೊತ್ತಿದ್ರೂ ಅಷ್ಟು ಸೀರಿಯಸ್ಸಾಗಿ ನಾನು ತೊಗೊಂಡಿರಲಿಲ್ಲ. ಯಾವಾಗ ಬಾಟಮ್ ಟೂಗೆ ಹೋಗಿ ಕಾರಲ್ಲಿ ಹೊರಗಡೆ ಹೋಗ್ತೀನಿ ಆಗ ಅನಿಸುತ್ತೆ ನೀನು ಇಷ್ಟೊಂದು ಡಮ್ಮಿನಾ ಅಂತ ಅನ್ನಿಸ್ದಾಗ, ಅದು ಅದೇ ಅದೊಂದು do or ಡೈಯೇ ಅದನ್ನು ಹಂಗೆ ಅನ್ನಿಸ್ದಾಗ ಈ ಆಪರ್ಚುನಿಟಿ ಸಿಗೋದೇ ದೊಡ್ಡ ವಿಷಯ. ಸಿಕ್ಕಿದೆ, ಸಿಕ್ಕಿದ್ಮೇಲೆ ನಾನು ದಡ್ತನ ಮಾಡ್ಕೋಬಾರ್ದು ಅಂತ ಹೇಳಿ ರಿಟರ್ನ್ ಬಂದು ನನ್ನ ಮನಸ್ಸಲ್ಲಿ ಏನೇನಿರುತ್ತೆ ಅದನ್ನೆಲ್ಲ ಹೊರಗಾಕ್ತೀನಿ ಅವತ್ತು ಅಷ್ಟೆ.
ಹಾಗೆ ತ್ರಿವಿಕ್ರಮ್ ಅವ್ರಿಗೆ ನೀವು ಗೋಮುಖ ವ್ಯಾಘ್ರ ಅಂತ ಹೇಳ್ತೀರಾ, ಅವರು ಹತ್ತು ವಾರಗಳಷ್ಟೇ ಇರೋದು ಅಂತ ಹೇಳ್ತಾರೆ. ಇದು ತುಂಬಾ ಚರ್ಚೆ ಆಯಿತು ಹೊರಗಡೆ. ಆ್ಯಂಡ್ ತ್ರಿವಿಕ್ರಮ್ ಅವರು ಇವಾಗ ಅವ್ರು ಆ ಥರ ಅಂದರು, ನಂಗೆ ಅದು ಮನಸ್ಸಲ್ಲಿ ಈಗಲೂ ಕೂತ್ಬಿಟ್ಟಿದೆ ಅಂತ ಕೂಡ ಹೇಳ್ತಾ ಇದ್ರು. ಏನು ಹೇಳ್ತೀರಾ ಅದಕ್ಕೆ?
ನನಗೆ ಆ ಟೈಮಿಗೆ ಹಂಗೆ ಅನ್ನಿಸ್ತು ಹೇಳಿದೆ ಅಷ್ಟೆ.
ಬೇರೆ ಏನು ಹೇಳ
ಇಲ್ಲ, ಆ ಟೈಮಿಗೆ ಅನ್ನಿಸ್ತು ಹೇಳಿದೆ. ನಾನು ಅದಕ್ಕೆ I don't regret and ನಾನು ಅದಕ್ಕೆ ಸಾರಿನೂ ಹೇಳಲ್ಲ. ಆ ಟೈಮ್ಗೆ ಅನ್ನಿಸ್ತು ನಾನು ಹೇಳಿದೆ.
ಹಾಗೆ ತ್ರಿಮೋಕ್ಷಿ ಅಂತ ಹೇಳಿ ಫ್ಯಾನ್ ಫ್ಯಾನ್ ಪೇಜಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಪ್ರಾಬಬ್ಲಿ ನೀವು ಒಳಗಡೆ ಇದ್ದವ್ರು ಇಬ್ಬರು ಕೂಡ ಎಕ್ಸ್ಪೆಕ್ಟೇ ಮಾಡಿರಲ್ವೇನೋ ಹೊರಗಡೆ ಈ ಥರ ಫ್ಯಾನ್ ಪೇಜ್ ಇರುತ್ತೆ ಅಂತ. ಅದನ್ನು ಸುದೀಪ್ ಸರ್ ಕೂಡ ನಿಮಗೆ ನೋಡಿಸ್ತಾರೆ. ಆ ಮೂಮೆಂಟ್ ಹೇಗಿತ್ತು, ಅದು ಹೇಗೆ ಫೀಲ್ ಆಗುತ್ತೆ ಅದನ್ನು ನೋಡಿದಾಗ?
<laughs> ಆ ಮನೇಲಿ ಹೆಚ್ಚು ಡಿಸ್ಟೆನ್ಸಲ್ಲಿ ಇದ್ದಿದ್ದೆ ನಾನು ತ್ರಿವಿಕ್ರಮ್ ಅವ್ರ ಜೊತೆ. ಸೊ ಅವ್ರ ಜೊತೆ ಈ ಥರ ಎಲ್ಲ ವೀಡಿಯೋಸ್ ಬಂದಿದೆಯಾ ಅಂತ ಅದೊಂಥರ ಶಾಕಿಂಗ್ ಆಗಿತ್ತು ನನಗೆ. ಆ ಈ ಥರನಾ ಅಂತ ಹೇಳಿ ಅನ್ನಿಸ್ತು. ಬಟ್ ಓಕೆ, ಪಾಪ ಫ್ಯಾನ್ಸ್ ನಮ್ಮನ್ನು ಹಿಂಗೆ ನೋಡೋಕೆ ಇಷ್ಟಪಡ್ತಾರೆ ಅಂತ ಗೊತ್ತಾಯಿತು.
ಹಾಗೆ ಸುದೀಪ್ ಸರ್ ಇದನ್ನು ನೋಡಿಸ್ದಾಗ ಕೂಡ ತುಂಬ ಸ್ಮೈಲ್ ಮಾಡ್ಕೊಂಡೇ ನೋಡಿಸ್ತಾ ಇದ್ರು.
ಅಂದರೆ ನೀವು ಎಕ್ಸ್ಪೆಕ್ಟು ಮಾಡಿಲ್ಲ. ಆ್ಯಂಡ್ ನೀವು ಅವ್ರನ್ನ ನೋಡೋದು, ಅವ್ರು ನಿಮಗೆ ನನಗೆ ಕ್ರಶ್ ಆಗಿದೆ, ನಾನು ನಿಮ್ಮ ಫ್ಯಾನ್ ಬಾಯ್ ಅಂತ ಹೇಳಿದ್ದು. ನಾವು ಹಿಂದೆ ಕೇಳಿದಾಗ ಕೂಡ ಅವ್ರು ಹೇಳಿದ್ರು, ನಾನು ಅದನ್ನು ಮನೇಲೇ ಹೇಳಿದಿದ್ರೆ ಪ್ರಾಬಬ್ಲಿ ಅವರು ಗೇಮ್ಗೋಸ್ಕರ ಇದು ಮಾಡ್ತಿದ್ದೀನಿ ಅಂದ್ಕೋತಾರೆ, ಹಾಗಾಗಿ ನಾನು ಹೇಳಿರಲಿಲ್ಲ ಅಂತ. ಇಫ್ ಅವ್ರು ಹೇಳಿದರೆ ನಿಮ್ಮ ರಿಯಾಕ್ಷನ್ ಏನಿರ್ತಿತ್ತು ಅಂತ?
ಹೌದಾ ಅಂತೇಳಿ ಸುಮ್ಮನಾಗ್ತಿದ್ದೆ ಅಷ್ಟೆ.
ಆದರೂ ನಿಮ್ಮ ಅರ್ಥ ಆಯ್ತಾ ಎಲ್ಲ ಕಡೆ ಟ್ರೆಂಡ್ ಆಗಿದೆ ಇವಾಗ. ಅದ್ರ ಮೇಲೆ ಒಂದು ಡಿ ಜೆ ಸಾಂಗ್ ಬರೋದೊಂದು ಬಾಕಿ ಅನಿಸುತ್ತೆ. ಇಫ್ ಬಂದರೆ ಮೋಕ್ಷಿತ್ ಅವರೇ ಫಸ್ಟ್ ಡ್ಯಾನ್ಸ್ ಮಾಡ್ತಾರೆ ಅದಕ್ಕೆ.
ಅಯ್ಯೋ, ನನಗೆ ಗೊತ್ತಿಲ್ಲ ನಾನು ಅಷ್ಟೆಲ್ಲ ಅರ್ಥ ಆಯ್ತಾ ಅಂತ ಮಾತಾಡ್ತೀನಿ ಅಂತ. ಅಷ್ಟು ವೈರಲ್ ಆಗಿದೆ ಅದು ಅರ್ಥ ಆಯ್ತಾ. ಬಟ್
ಹೇಳಿ ನಮ್ಮ ಫ್ಯಾನ್ಸಿಗೆ ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ನಿಮ್ಮ ಸ್ಟೈಲ್
ಅರ್ಥ ಆಯ್ತಾ?
ನೋಡಿ, ಮೋಕ್ಷಿತಾ ಅವರ ಅರ್ಥ ಆಯ್ತಾ ಸ್ಟೈಲ್ಗೆ ಎಷ್ಟೊಂದು ಜನ ಹುಡುಗರು ಫಿದಾ ಆಗಿದ್ದಾರೆ. ಎಲ್ಲರೂ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಕೇಳ್ತಿರ್ತಾರೆ. ಹುಡುಗರು ಅಂತಾನೆ ನೆನಪಾಯ್ತು, ಮೋಕ್ಷಿತಾ ಅವ್ರಿಗೆ ಹುಡುಗ ಹೇಗಿರಬೇಕು? ಪಾಪ ನಮ್ಮ ಹುಡುಗರು ಅಪ್ಲಿಕೇಶನ್ ಹಾಕ್ತಾರೆ.
ತುಂಬ ಸಿಂಪಲ್ಲಾಗಿರಬೇಕು.
ನಿಮ್ಮ ಥರನೇ.
ಹ್ಞೂ, ತುಂಬ ಸಿಂಪಲ್ಲಾಗಿರಬೇಕು, ಡೌನ್ ಟು ಅರ್ತ್ ಇರಬೇಕು. ಆ್ಯಂಡ್ ನಮ್ಮ ಅಪ್ಪ ಅಮ್ಮನ ಅವ್ರ ಅಪ್ಪ ಅಮ್ಮನ ಥರ ಅನ್ಕೋಬೇಕು. ನಮ್ಮ ಅಪ್ಪ ಅಮ್ಮನಿಂದ ನನ್ನ ದೂರ ಮಾಡಬಾರ್ದು. ಆ್ಯಂಡ್ ನಾನು ಏನು ನನ್ನ ನಂದೇನಿದೆ ಕರಿಯರ್ ಅದಕ್ಕೆ ಸಪೋರ್ಟ್ ಮಾಡಬೇಕು ಅಷ್ಟೆ.
ನೋಡಿ, ಹೇಳಿದ್ದಾರೆ, ಚೆಕ್ ಲಿಸ್ಟ್ ಎಲ್ಲ ಮಾಡ್ಕೊಂಡಿರ್ತೀರ, ಕ್ವಾಲಿಟೀಸ್ ನಿಮಗೆಲ್ಲ ಇದ್ದರೆ ಅಪ್ರೋಚ್ ಮಾಡ್ಬೋದು. ಆ್ಯಂಡ್ ಧೈರ್ಯನೂ ಇರಬೇಕು ಅವ್ರನ್ನ ಅಪ್ರೋಚ್ ಮಾಡೋಕ್ಕೆ. ತುಂಬ ಸಿಂಪಲ್ ಕಾಣಿಸ್ತಾರೆ, ಆದರೆ ಸ್ವಲ್ಪ ಟಫ್ ಇದ್ದಾರೆ. ಈಗ ಮದುವೆ ಪ್ಲ್ಯಾನ್ಸ್ ಎಲ್ಲ ಏನು ಅಲ್ವಾ ಮೋಕ್ಷಿತಾ ಅವ್ರಿಗೆ? ಇವಾಗ ಫಸ್ಟ್ ಹುಡುಗ ಸಿಗ್ಬೇಕು.
ಸದ್ಯಕ್ಕೆ ನಾನೇನು ಅಂದ್ಕೊಂಡಿಲ್ಲ. ಈಗ ತಾನೇ ಬಿಗ್ ಬಾಸ್ ಮನೆಯಿಂದ ಬಂದಿದ್ದೀನಿ, ಒಂದು ಸ್ವಲ್ಪ ಆರಾಮಾಗಿರೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಏನೂ ಅಂದ್ಕೊಂಡಿಲ್ಲ. ನಾನು ಯಾವತ್ತೂ ನನ್ನ ಲೈಫಲ್ಲಿ ನಾನು ಯಾವತ್ತೂ ಏನು ಹುಡ್ಕಲ್ಲ. ಅದಾಗದೆ ಬಂದರೆ ಒಪ್ಕೋತೀನಿ. ನಾನಾಗಿ ನಾನು ಹುಡ್ಕೊಂಡು ಹೋಗಿದ್ದೇ ಕಮ್ಮಿ.
ಹಾಗೆ ನಮ್ಮ ಗ್ಯಾರಂಟಿ ನ್ಯೂಸ್ನ ಪ್ರಧಾನ ಸಂಪಾದಕರಾಗಿರುವಂತಹ ರಾಧಾ ಹಿರೇಗೌಡರವ್ರು ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಆ ಮೊಮೆಂಟ್ ನಿಮಗೆಲ್ಲ ಏನು ಓಡ್ತಾ ಇತ್ತು ತಲೆಯಲ್ಲಿ ಅಂತ ನನಗೆ ಕ್ಯೂರಿಯಾಸಿಟಿ ಅದು.
ಅವ್ರೇನಾದ್ರು ಕಂಟೆಸ್ಟೆಂಟಾಗಿ ಬಂದ್ಬಿಡ್ತಾರವ ಅಂತ ಒಂದು ಅನಿಸಿತ್ತು. ಬಟ್ ಪಾಪ ಅವರು ಬಂದರು, ಅದೊಂದು ಏನಿತ್ತು ಆ ಒಂದು ಚಟುವಟಿಕೆ ಮುಗಿಸಿ ಹೊರಟ್ಬಿಟ್ರು ಅವರು.
ಅವ್ರು ಹೇಳ್ತಾ ಇದ್ರು ಮನೇಲಿ ತುಂಬ ಚೆನ್ನಾಗಿ ಇಂಟ್ರ್ಯಾಕ್ಷನ್ ಆಯಿತು, ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ತಿದ್ರು. ಆ್ಯಂಡ್ ಅವ್ರು ಹೇಳಿದ್ರು ಕೂಡ ಮೋಕ್ಷಿತಾ ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅಂತ. ಸೊ ಅವಾಗಿಂದ ನಮಗೊಂದು ಕ್ಯೂರಿಯಾಸಿಟಿ ಹೇಗಿರ್ಬೋದು ಅಂತ. ಈಗ ಸುದೀಪ್ ಸರ್ದು ಫೈನಲ್, ಅಂದರೆ ಇದೇ ಲಾಸ್ಟ್ ಅವ್ರು ಹೋಸ್ಟ್ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಹೇಳ್ತೀರಾ? ಲಾಸ್ಟ್ ಸೀಸನ್ಗೆ ನೀವು ಹೋಗಿದ್ದೀರಾ ಅಂದರೆ ಬಿಗ್ ಬಾಸ್ ಲೆವೆನ್ಗೆ ಅವ್ರದ್ದು ಇದೆ ಲಾಸ್ಟ್ ಅಂತ ಹೇಳಿ ಟ್ವೀಟ್ ಕೂಡ ಮಾಡಿದರು, ಅದ್ರ ಬಗ್ಗೆ ಏನು ಹೇಳ್ತೀರಾ?
I am lucky ಅಂತ ಹೇಳ್ತೀನಿ.
ಇಫ್ ನೀವು ಹೋಗಿಲ್ಲ ಅಂದಿದ್ರೆ?
ಅನ್ಲಕ್ಕಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.